ನಮಸ್ಕಾರ ರೀ, ಬರ್ರಿ ಇವತ್ತು ಸಿಂಪಲ್ಲಾಗಿ ಮತ್ತು ಅಷ್ಟೇ ಟೇಸ್ಟಿಯಾಗಿ ಇವತ್ತು ಹಸಿರು ಬದನೆಕಾಯಿ ಹೆಂಗೆ ಮಾಡ್ಬೇಕಂತ ತೋರಿಸ್ತೀನಿ ರೀ. ಈಗ ತುಂಬಿದ ಬದನೆಕಾಯಿ ಪಲ್ಯನ ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ ರೀ. ನಡೀರಿ ಮತ್ತು ಹೆಂಗೆ ಮಾಡಿ ನಾನು ತೋರಿಸ್ತೀನಿ ರೀ. ಏನಪ್ಪ, ಈಗ ಒಂದು ಮಸಾಲೆ ರೆಡಿ ಮಾಡ್ಕೋಬೇಕಾಗ್ತದೆ ರೀ. ಅದ್ರ ಸಲ್ಯಾಕ ನಾ ಇಲ್ಲಿ ಒಂದು ಉಳ್ಳಾಗಡ್ಡಿ, ಒಂದಿಸು ಬೆಳಗಡ್ಡಿ, ಜೀರಿಗೆ, ಹುರಿದಿದ್ದ ಶೇಂಗಾ ಮತ್ತು ಒಣ ಕೊಬ್ಬರಿ ತೊಗೊಂಡಿನಿ ರೀ. ಬೇಕಾದ್ರೆ ಹಸಿ ಕೊಬ್ಬರಿನೂ ತೊಗೋರಿ, ನಡೀತದ. ಹಾಗೆ ಇಲ್ಲಿ ಕರಿಬೇವು ಮತ್ತು ಒಂದಿಸು ಜಾಸ್ತಿನೇ ಹಸಿಮೆಣ್ಸಿನ್ಕಾಯಿ ತೊಗೊಂಡೀನಿ ರೀ. ಮೆಣಸಿನ್ಕಾಯಿ ನೋಡಿ ತೊಗೋರಿ, ನಾವು ಸ್ವಲ್ಪ ಖಾರ ಜಾಸ್ತಿ ಉಣ್ತೇವ್ರಿ, ಹೀಗಾಗಿ ಜಾಸ್ತಿ ತೊಗೊಂಡಿನಿ. ಮತ್ತು ನಮ್ಮ ಮೆಣಸಿನ್ಕಾಯಿ ಅಷ್ಟು ಖಾರನೂ ಇಲ್ರಿ ಸದ್ಯಕ್ಕೆ, ಅದಕ್ಕೆ ನಿಮಗೆ ಜಾಸ್ತಿ ಕಾಣಿಸ್ಲತ್ತಾವ. ಈಗ ಒಂದು ಕಡಾಯಿನಾಗ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದ್ಮೇಲೆ ಈಗೇನು ಎಲ್ಲ ನಿಮಗೆ ಇಂಗ್ರೀಡಿಯೆಂಟ್ಸ್ ಎಲ್ಲ ತೋರಿಸಿದಲ್ರಿ, ಅವೆಲ್ಲ ಅದ್ರಾಗ ಹಾಕ್ಬಿಡ್ತೀನಂತ್ರಿ. ಒಂದು ಒಂದು ಹುರ್ಕೊಳ್ಳೋದೇನು ಬೇಡ, ಎಲ್ಲ ಒಂದೇ ಸರ್ತಿಗೆ ಹಾಕ್ಬಿಡ್ತೀನಂತ. ಮತ್ತೀಗ ಸಣ್ಣ ಉರಿದಾಗ ಇವಕ್ಕೆ ಹುರಿಬೇಕಾಗ್ತದೆ. ಎಲ್ಲಿಂದ ನಾ ಹುರಿಬೇಕಂತಂದ್ರೆ ಮತ್ತು ಸ್ವಲ್ಪ ಇಲ್ಲಿ ಬಣ್ಣ ಬದಲಾಯಿಸ್ಬೇಕ್ರಿ, ಅಲ್ಲಿಂದನ ಹುರಿಬೇಕಾಗ್ತದೆ. ಇದು ಒಂಥರ ಚಟ್ನಿ ಥರ ಮಾಡ್ಕೋಬೇಕಾಗ್ತದೆ. ಈ ಪೇಸ್ಟ್ ನೋಡ್ರಿ ನಮ್ಮ ಪಲ್ಯಕ್ಕೆ ಇಲ್ಲಿ ಭಾರಿ ಅಂದ್ರೆ ಭಾರಿ ಟೇಸ್ಟ್ ಕೊಡ್ತದ್ರಿ. ನೀವು ಒಂದ್ಸಲ ಮಾಡಿ ನೋಡ್ರಿ, ನಾ ಹೆಂಗೆ ತೋರ್ಸಿನಲ್ರಿ ಹಂಗೆ ನೀವು ಮಾಡಿ ನೋಡ್ರಿ. ಮತ್ತು ಮತ್ತೆ ಮಾಡಲಿಲ್ಲ ಅಂದ್ರೆ ನೀವು ನೋಡ್ರಿ. ಮತ್ತು ಈಗ ಏನು ಮಾಡ್ತೀನಪ್ಪ ಅಂತಂದ್ರೆ ಈ ಹುರಿಯೋದು ಆಗ್ಯದ್ರಿ, ಇದಕ್ಕೆ ಪೂರ್ತಿ ಅರ್ಲಕ್ಕ ಬಿಡಬೇಕಾಗ್ತದೆ. ಅದಕ್ಕಿಂತ ಮೊದಲು ಏನು ಮಾಡ್ತೀನಪ್ಪ, ಗ್ಯಾಸ್ ಆಫ್ ಮಾಡಿ ಇಲ್ಲಿ ಕೊತ್ತಂಬರಿ ಹಾಕ್ಲತ್ತೀನಿ ರೀ. ಸ್ವಲ್ಪ ಜಾಸ್ತಿನೇ ಹಾಕೋರಿ, ಇಲ್ಲಿ ಹಸಿರು ಬದ್ನಿಕಾಯಿ ಮಾಡತ್ತೀವಂದ್ರೆ ಈಗ ಕೊತ್ತಂಬರಿ ಜಾಸ್ತಿ ಇದ್ದಟ್ಟು ಚಲೋ ಇರ್ತದೆ. ಅದಕ್ಕೆ ನಾನು ಕರಿಬೇವು ಹಸಿಮೆಣ್ಸಿನ್ಕಾಯಿನೂ ಜಾಸ್ತಿನೇ ಹಾಕ್ಕೊಂಡೇನಿ ರೀ. ಅದು ಪೂರ್ತಿ ಅರ್ಲಕ್ಕೆ ಬಿಟ್ಬಿಟ್ಟಿನ ಕಡೆ. ಈಗ ಇಲ್ಲಿ ನಾನು ಬದ್ನಿಕಾಯಿ ತೊಗೊಂಡೇನಿ ರೀ. ನಾ ಇಲ್ಲಿ ಬಿಳಿ ಬದ್ನಿಕಾಯಿ ತೊಗೊಲತ್ತೀನಿ, ನೀವು ಬೇಕಾದ್ರೆ ಬೇರೆಯವನು ತೊಗೋಬೋದು. ಆದ್ರೆ ಇದ್ರದ್ದು ಈ ಪಲ್ಯ ಭಾಳ ಚಲೋ ಆಗ್ತದೆ. ಈಗ ಹಿಂಗೆ ಕಟ್ ಮಾಡ್ಕೋತೀನಿ ಅಂದ್ರೆ ಹುಳ ಗಿಳ ಏನಾರ ಇದ್ರೂ ನಮಗೆ ಕಾಣಿಸ್ತಾವ ನೋಡ್ರಿ. ನಾನು ಸ್ಟಫ್ಡ್ ಬದ್ನೆಕಾಯಿ ಪಲ್ಯ ಆಲ್ರೆಡಿ ಶೇರ್ ಮಾಡ್ಕೊಂಡೀನಿ ರೀ. ಬೇಕಾದ್ರೆ ನನ್ನ ಚಾನಲ್ನ ಹೋಗಿ ನೀವು ಚೆಕ್ ಮಾಡ್ಕೋಬೋದು. ಎಲ್ಲ ಹಿಂಗೆ ಹೋಳಿ ಇಟ್ಕೊಂಡೀನಿ. ಈಗ ನೋಡ್ರಿ ಇದು ಪೂರ್ತಿ ಆರ್ಯದ. ಈಗ ಇದಕ್ಕೆ ಒಂದು ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಅದಕ್ಕಿಂತ ಮೊದಲು ಒಂದು ಸ್ವಲ್ಪ ನೀರು ಹಾಕ್ತೀನಂತ್ರಿ. ನುಣ್ಣಗೆ ರುಬ್ಕೊಂಡು ತಂದೇನ್ರಿ. ಮತ್ತೀಗ ಅದೇ ಕಡಾಯಿನಾಗ ಏನು ಮಾಡ್ತೀನಪ್ಪ ಅಂದ್ರೆ ಮತ್ತೆ ಎಣ್ಣೆ ಹಾಕ್ತೀನಂತ. ಬೇಕಾದ್ರೆ ನೀವು ಜಾಸ್ತಿ ಎಣ್ಣೆ ಹಾಕ್ಕೊಂಡು ಆ ಬದ್ನಿಕಾಯಿಗೆ ಅದ್ರಾಗ ಫ್ರೈ ಮಾಡ್ಕೋಬೋದು. ಆದ್ರೆ ನಾ ಇಲ್ಲಿ ಸ್ವಲ್ಪ ಕಮ್ಮಿನೇ ಫ್ರೈ ಮಾಡ್ಕೋತೀನಿ, ಅಂದ್ರೆ ಕಮ್ಮಿ ಎಣ್ಣೆಗೆ ಫ್ರೈ ಮಾಡ್ಕೋತೀನಿ ರೀ. ಎಣ್ಣೆ ಬಿಸಿ ಆಯ್ತಂದ್ರೆ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡಿನಿ. ಈಗೇನು ನಾವು ಹೋಳಿಟ್ಕೊಂಡಿದ್ದೇವಲ್ಲ ಬದ್ನಿಕಾಯಿ, ಅದು ಇದ್ರಾಗ ಸೇರಿಸ್ಬಿಡ್ತೀನಂತ. ಮತ್ತು ಸಣ್ಣ ಉರಿದಾಗ ಇವಕ್ಕೆ ಹಿಂಗೆ ಮಿಕ್ಸ್ ಮಾಡ್ಕೋತಾ ಮಾಡ್ಕೋತಾ ನಾವು ಹುರಿಬೇಕಾಗ್ತದೆ. ನೀವು ಡೀಪ್ ಫ್ರೈ ಏನಾರ ಮಾಡಿದ್ರಿ ಎಣ್ಣೆಗಂದ್ರೆ ಜಲ್ದಿ ಆಗಿಬಿಡ್ತದೆ. ಆದ್ರೆ ನಾ ಇಲ್ಲಿ ಕಮ್ಮಿ ಎಣ್ಣೆಗೆ ಮಾಡಿ ತೋರಿಸ್ಲತ್ತೀನಿ ರೀ. ಅದಕ್ಕೆ ಅವಾಗ ಅವಾಗ ನೋಡ್ರಿ ಇದ್ರ ಮೇಲೆ ಮುಚ್ಕೋತಾ ತೆರ್ಕೋತಾ ನಾವೇನು ಮಾಡ್ಬೇಕಾಗ್ತದೆ ಅಂತಂದ್ರೆ ಇವಕ್ಕೆ ಚಂದ ಬೇಯಿಸ್ಬೇಕಾಗ್ತದೆ. ಅಂದ್ರೆ ಎಲ್ಲ ಕಡೆ ಈವನ್ ಆಗಿ ಅವು ಹುರಿಬೇಕಾಗ್ತದೆ. ನಾವು ನೋಡ್ರಿ ಹೆಂಗೆ ಬಣ್ಣ ಬಂದದಂತ. ಅಂದ್ರೆ ಸ್ವಲ್ಪ ಸ್ವಲ್ಪ ಇಲ್ಲಿ ಇವು ಮೆತ್ತಗಾಗ್ಲತ್ತವಂತ ಅರ್ಥ. ಮತ್ತು ಈಗ ಮತ್ತೆ ಮುಚ್ಚೋದು ತೆಗೆದು ಹಿಂಗೆ ಮಾಡ್ಕೋತಾ ಮಾಡ್ಕೋತಾ ಏನು ಮಾಡ್ತೀನಿ ರೀ, ಇವಕ್ಕೆ ಸ್ವಲ್ಪ ಸಾಫ್ಟ್ ಮಾಡ್ಕೋತೀನಂತ. ಈಗ ಪರ್ಫೆಕ್ಟಾಗಿ ಆಗ್ಯಾವ. ಒಂದು ಮೂರರಿಂದ ನಾಲ್ಕು ನಿಮಿಷರ ನಾನು ಹಾಗೆ ಮಾಡ್ಕೋತಾ ಮಾಡ್ಕೋತಾ ಇವಕ್ಕೆ ನಾ ಹಿಂಗೆ ಫ್ರೈ ಮಾಡ್ಕೊಂಡಿನಿ. ಈಗೇನು ಮಾಡ್ತೀನಪ್ಪ ಅಂದ್ರೆ ನಾವು ಮಾಡಿಟ್ಕೊಂಡಿದ್ದೇವಲ್ರಿ ಅದು ಪೇಸ್ಟ್, ಅಂದ್ರೆ ಅದೇನು ಮಸಾಲ ಪೇಸ್ಟ್ ಇತ್ತಲ್ಲ ಅದು ಇದ್ರಾಗ ಹಾಕ್ಬಿಡ್ತೀನಂತ. ಹಾಗೆ ಸ್ವಲ್ಪ ಅದೇ ಜಾರ್ನಾಗ ನೀರು ಹಾಕಿ ಅವನು ಇದ್ರಾಗ ಸೇರಿಸ್ಬಿಡ್ತೀನಂತ. ನಿಮಗೆ ಇನ್ನೂ ಸ್ವಲ್ಪ ಅಳಸಳಸ್ಬೇಕಂದ್ರೆ ನೀರು ನೀರು ಬೇಕಂತಂದ್ರೆ ಇನ್ನೂ ಸ್ವಲ್ಪ ನೀರು ಜಾಸ್ತಿ ಹಾಕೋರು ನಡೀತದ. ಈಗೆಲ್ಲ ಒಂದು ಸರ್ತಿ ಏನು ಮಾಡ್ತೀನಿ ರೀ, ಹಿಂಗೆ ಮಿಕ್ಸ್ ಮಾಡ್ಕೋತೀನಂತ. ಈಗ ನೋಡ್ರಿ ಇದ್ರಾಗ ಸ್ವಲ್ಪ ಹುಳಿ ಹುಳಿ ನಮಗೆ ಬರ್ಬೇಕಂದ್ರೆ ಏನು ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ಇಲ್ಲಿ ಹುಣಸೆ ಹುಳಿ ಹಾಕೋಬೇಕಾಗ್ತದೆ. ಇಷ್ಟ ಇದ್ರೆ ಹಾಕೋರಿ, ಇಲ್ಲ ಹಾಗೆ ಮಾಡ್ಕೊಂಡ್ರೂ ಚಲೋ ಬರ್ತದೆ ರೀ. ಆದ್ರೆ ಹುಣಸೆ ಹುಳಿ ಹಾಕೋದ್ರಲ್ಲಿಂದ ಏನಾಗ್ತದೆ, ಪಲ್ಯ ನಾವು ಜಾಸ್ತಿ ಹೊತ್ತು ಇಡ್ಬೋದು, ಏನು ಹಳಸಲ್ಲ ಮತ್ತು ಟೇಸ್ಟ್ನು ಅಷ್ಟೇ ಚಲೋ ಬರ್ತದೆ. ಈಗೆಲ್ಲ ಮಿಕ್ಸ್ ಮಾಡ್ಕೋತೀನಿ ರೀ. ಈಗ ಒಂದಿವ್ಸ ಮಸಾಲೆಗಳು ಸೇರಿಸ್ತೀನಂತ. ರುಚಿಗೆ ಬೇಕಾದಷ್ಟು ಉಪ್ಪು, ಅರ್ಶಿಣ ಪುಡಿ ಮತ್ತು ಗರಂ ಮಸಾಲೆ ಹಾಕೀನಿ ರೀ. ಈಗ ಹಾಗೆ ನೋಡ್ರಿ ಎಲ್ಲ ಒಂದು ಸರ್ತಿ ಮಿಕ್ಸ್ ಮಾಡ್ಕೋತೀನಂತ. ಮತ್ತು ಲೋ ಮೀಡಿಯಮ್ ಉರಿದಾಗ ಇದಕ್ಕೆ ಕುದಿಲಕ್ಕ ಬಿಟ್ಬಿಡ್ತೀನಂತ. ಆಲ್ರೆಡಿ ನಮ್ಮದು ಬದ್ನಿಕಾಯಿ ಇಲ್ಲಿ ಮೆತ್ತಗಾಗ್ಯಾವ, ಅದರ ಈ ಮಸಾಲದಾಗನು ಸ್ವಲ್ಪ ಅವು ಕುದಿಬೇಕ್ರಿ. ಒಂದು ಎರಡು ನಿಮಿಷರ ಅವಕ್ಕೆ ಹಿಂಗೆ ಕುದಿಸ್ತೀನಂತ. ನೋಡ್ರಿ ಕಲರ್ನು ಇಲ್ಲಿ ಚೇಂಜ್ ಆಗ್ಯದ, ಮಸ್ತ ಹಸಿರು ಹಸಿರು ಪಲ್ಯ ಇಲ್ಲಿ ರೆಡಿ ಆಗಿಬಿಡ್ತದ. ಎಲ್ಲ ಆಗ್ಯದ್ರಿ. ಈಗ ಕೊನೆಗೆ ಒಂದಿಟ್ಟು ಕೊತ್ತಂಬರಿ ಹಾಕ್ಬಿಡ್ತೀನಂತ್ರಿ. ಕೊತ್ತಂಬರಿ ಹಾಕಿ ಮತ್ತು ಒಂದೀಗ ಫೈನಲ್ ಮಿಕ್ಸ್ ಕೊಟ್ಬಿಡ್ತೀನಂತ. ನಮ್ಮ ಪಲ್ಯ ಇಲ್ಲಿ ರೆಡಿ ಆಗಿಬಿಡ್ತದ್ರಿ. ನೀವು ಬೇಕಾದ್ರೆ ಇಷ್ಟಕ್ಕೆ ಬಿಡ್ಬೋದು, ಇಲ್ಲ ಇನ್ನು ಇದಕ್ಕೆ ಚಂದ ನೀವು ಗಾರ್ನಿಷ್ ಮಾಡ್ಬೇಕಂದ್ರೆ ನಾ ಈಗ ಮುಂದೆ ತೋರಿಸ್ದಂಗೆ ಮಾಡಿರಿ. ಯಾವಾಗಾರ ಗೆಸ್ಟ್ ಬಂದರು ಮನೆಗೆ ಏನಾರ ಇತ್ತಂದ್ರೆ ಏನು ಮಾಡಿರಿ, ಈ ಥರ ಸರ್ವ್ ಮಾಡಿರಿ. ಒಂದು ಬಟ್ಲಾಗ ಸರ್ವ್ ಮಾಡಿ ಏನು ಮಾಡ್ತೀರ ಅಂತಂದ್ರೆ ಮ್ಯಾಲಿಂದ ಒಂದಿಷ್ಟು ಕೊತ್ತಂಬರಿ ಹಾಕ್ರಿ. ಹಾಗೆ ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ಅದ್ರಾಗ ಪುಡಿ ಖಾರ ಹಾಕ್ರಿ. ಗ್ಯಾಸ್ ಬಂದ್ ಮಾಡಿ ತಂದು ಇದ್ರ ಮೇಲೆ ಬರಕ್ರಿ, ಭಾರಿ ಟೇಸ್ಟ್ ಬರ್ತದ್ರಿ. ಹಾಗಾದ್ರೆ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you.